ಆದ್ರೆ ಆಸೆ ಮೂಡಿದ್ದು ಖಂಡಿತ ನನಗೆ.
ಆದರೆ ನಮಗೆ ಗಂಡಸರಿಗೆ ಕಷ್ಟ ಆಗುವುದೇ ಅದೇ.
ಆ
ಹೆಂಗಸರು ಕೆಲವು ಪ್ರಶ್ನೆ ಕೇಳ್ತಾರೆ, ಯಾಕೆ ಕೇಳಿದ್ರಿ ಅಂತ ಮರು ಪ್ರಶ್ನೆ ಮಾಡಬಾರ್ದು.
ಆ ಆ
ಹಾಗಂತ ಈಡೇರಿಸದೇ ಇದ್ರೆ ನಮಗೆ ಗತಿ ಇಲ್ಲ.
ಇನ್
ಪ್ರಪಂಚದ ಜನರ ಆಸೆಯನ್ನು ಈಡೇರಿಸುವ ನಿಮಗೆ ಹೆಂಡತಿ ಆಸೆ ಪೂರೈಸಲಿಕ್ಕಾಗುವುದಿಲ್ಲ, ಆಕ್ಷೇಪ ಮಾಡ್ತೀರಿ.
ಹಾ ಆ ಅಲ್ಲ, ಇನ್ನೂ ಒಂದು ಪ್ರಶ್ನೆ ನನ್ನದು.
ಏನು?
ಎಲ್ಲಿಯಾದ್ರೂ ಯಾವತ್ತಾದ್ರೂ ಈ ರೀತಿ ಪ್ರಶ್ನೆ ಮಾಡಿದ್ದುಂಟಾ?
ಅಲ್ಲ ಅಲ್ಲ, ನೀವು ಒಂದೊಂದು ಪ್ರಶ್ನೆ ಮಾಡ್ತೀರಿ, ಮತ್ತೆ ಅದಕ್ಕೆ ಬೇರೆ ಉತ್ತರ ಕೊಡಲಿಕ್ಕಿಲ್ಲ.
ಆಸೆಯನ್ನು ತೋಡಿಕೊಂಡದ್ದುಂಟಾ? ಆ
ಯಾಕಂದ್ರೆ ಮೊದಲು ಕೇಳುವುದಿಲ್ಲ.
ಆ
ಈಗ ನಾಳೆ ಕೇಳ್ತೀವಿ ಅಂತ ಆದರೆ ಇಂಥದ್ದನ್ನು ಕೇಳುವುದಿಲ್ಲ, ಬೇರೆ ಏನೋ ಕೇಳ್ತೀವಿ, ಮತ್ತೊಂದು ಅನಾಹುತವೇ ಸೃಷ್ಟಿಯಾಗ್ತದೆ.
ಹೌದು ಹೌದು, ಆ ಗೊತ್ತಿಲ್ಲ ಸ್ವಾಮಿ, ಆಸೆ ನೆರವೇರಿಸಬೇಕು.
ಗೊತ್ತಿಲ್ಲಲ್ಲ. ಆಗಲಿ, ಏನು ಮಾಡೋದು, ನಮಗೆ ಅನಿವಾರ್ಯ.
ಆ ಹ್ಮ್ ಆ
ಮನೆಯ ಹೆಂಡತಿಯ ಆಸೆಯನ್ನು ಪೂರೈಸಬೇಕಲ್ಲ.
ಆ ಆ
ಆಯಿತು, ಏನಾಗುತ್ತದೆ ಎನ್ನುವುದನ್ನು ಕಾಲಕ್ಕೆ ಬಿಡೋಣ ಅಲ್ವಾ?
ಹೌದು. ಆದ್ರೆ ಒಂದು ಕಣ್ಣು ಮುಚ್ಚುವ ಆಟ ಅಂತ ಆದ್ರೆ ಪ್ರಥಮ ನೀವೇ ನನ್ನ ಕಣ್ಣನ್ನು ಮುಚ್ಚಬೇಕು.
ಏನು
ಇದು ನನ್ನ ನಿರ್ಣಯದಂತೆ ಆಗ್ಬೇಕು.
ಅಲ್ಲ, ಗೊತ್ತಾಯ್ತು.
ಹಾ
ಮತ್ತೆ ನನ್ನ ಕಣ್ಣು ಮುಚ್ಚಿದ ಮೇಲೆ ಏನಾಗ್ತದೆ ಅಂತ ಯಾರಿಗೂ ಗೊತ್ತಾಗುದಿಲ್ಲ, ನಿನಗೂ ಗೊತ್ತಾಗ್ಲಿಕ್ಕಿಲ್ಲ.
ಗೊತ್ತಿಲ್ಲ.
ಹಾಗಾಗಿ ನಿನ್ನ ಕಣ್ಣನ್ನು ಆಗಲಿ, ಸತಿಯ ಆಸೆಯನ್ನು ಪೂರೈಸುವುದಕ್ಕೆ ಕಣ್ಣ ಕಟ್ಟುವ
ಹಾ ಹಾ
ಆಡಿದರಾಟವನು ಆಡಿದರಾಟವನು ಅಂದದೆ ಆಡಿದರಾಟವನು ಕಣ್ಣ ಕಟ್ಟುವ ಆಟವೊಂದಾಡಿದರಂದು, ಕಣ್ಣ ಕಟ್ಟುವ ಆಟವೊಂದಾಡಿದರಂದು, ಆಡಿದರಾಟವನು ಆಡಿದರಾಟವನು ಶಿವಗಿರಿಜಯ ಆಡಿದರಾಟವನು ಕಣ್ಣ ಕಟ್ಟುವ ಆಟ
ಸ್ವಾಮಿ, ನನಗೆ ಸಂತೋಷ ಆಯಿತು. ಈಗ ನಿಮ್ಮ ಕಣ್ಣನ್ನು ನಾನು ಕಟ್ಟಬೇಕು ತಾನೆ?
ನಿನ್ನ ಆಸೆ ಪೂರೈಸಿಕೊ.
ಕಣ್ಣ ಕಟ್ಟುವ ಆಟವನ್ನು ಆಡಿದರಂದು ಆಡಿದರಾಟವನು ಶಿವಗಿರಿಜಯ ಆಡಿದರಾಟವನು ಆಡಿದರು. ಆ
ಏನಾಯ್ತು ಪಾರ್ವತಿ?
ಏನಾಶ್ಚರ್ಯ ಇದು ಸ್ವಾಮಿ, ಭಯ ಆಗ್ತಾ ಉಂಟು.
ಏನಾಯ್ತು?
ಭಯದ ಜೊತೆಯಲ್ಲಿ ಆಶ್ಚರ್ಯ.
ಹಾ, ಮೈ ಬೆವರಿತು.
ನನ್ನ ಕಣ್ಣನ್ನು ಮುಚ್ಚಿದಾಗ ಯಾವ ತಳಮಳವೂ ನನಗಾಗ್ಲಿಲ್ಲ.
ಹಾ, ಸರಿ, ಮುಚ್ಚಿದವ ನಾನಲ್ವಾ?
ನಿಮ್ಮ ಕಣ್ಣನ್ನು ನಾನೊಮ್ಮೆ ಮುಚ್ಚಿದೆ ಸ್ವಾಮಿ, ನಮ್ಮ ಲೋಕ ಮಾತ್ರ ಅಲ್ಲ, ಪ್ರಪಂಚವೇ ಕತ್ತಲಾಗಿ ಹೋಯಿತು.
ಹಾ ಹಾ,
ನನ್ನನ್ನು ನಾನೇ ಮರೆತು ಬಿಟ್ಟೆ ಸ್ವಾಮಿ.
ಹೌದಾ?
ಒಮ್ಮೆ ಎಲ್ಲವುದು ಅಲ್ಲೋಲನ ಕಲ್ಲೋಲಾಗಿ ಆಗುವುದಕ್ಕೆ ಪ್ರಾರಂಭ ಆಯಿತು.
ಹಾ, ಹಾ
ಅದೇ ಸಂದರ್ಭಕ್ಕೆ ನನ್ನ ಮೈಯಿಂದೊಂದು ಬೆವರಹನಿ.
ಹಾ, ಬಂದ ಮೇಲೆ ಬೆವರು ಜಾರಬೇಕಲ್ಲ ಅಲ್ವಾ?
ಇದಾಶ್ಚರ್ಯ. ಯಾವತ್ತಾದ್ರೂ ನಮ್ಮ ಕೈ ಬೆವರಿತುಂಟ?
ಹಿಮಗಿರಿ ಇದು, ಚಳಿ ಪ್ರದೇಶ ಇದು, ಇಲ್ಲಿ ಬೆವರ್ತದೆ ಅಂತಾದ್ರೆ ಏನು ಹೇಳಬೇಕು ನಾನು?
ಅದೇ ಹೇಳುವುದು. ಆದರೆ ಬೆವರ ಹನಿ ಅಲ್ಲಿಗೆ ನಿಲ್ಲಿಲ್ಲ.
ಹಾ,
ಬಿದ್ದ ಬೆವರ ಹನಿ ಅನ್ನೋದು ಕೆಳಗೆ ಬೀಳಿತು. ಬಿದ್ದು ಬಿದ್ದು ಭೂಸ್ಪರ್ಶ ಆಯಿತು.
ಭೂಸ್ಪರ್ಶವಾಯಿತು.
ಓ, ಅಲ್ಲಿ ನೋಡಿ,
ಹಾ, ಹೇ, ಎಂತದ್ದು ಅದು? ಅದೆಂತದ್ದು?
ನೋಡಿ ಅಲ್ಲಿ
ಅಲ್ಲ, ಕಾಣ್ತದೆ ಕಾಣ್ತದೆ.
ಕಂದನನು ಕಾಣುತ್ತ ದೇವಿಯೋ,
ಸ್ವಾಮಿ,
ಕಂದನನು ಕಾಣುತ್ತ ದೇವಿಯೋ,
ಏನಿದು
ನೇತ್ರಗಳು ಗೌರಿಗೆ ಕಾಣದಿರಲು, ನೇತ್ರಗಳು ಗೌರಿಗೆ ಕಾಣದಿರಲು, ಕಾಡಿದಳು ಪತಿಯನ ಕ್ಷಣದೇ,
ಸ್ವಾಮಿ? ಸ್ವಾಮಿ,
ಕಾಡಿದಳು ಪತಿಯನ ಕ್ಷಣದೇ, ಕಾಡಿದಳು ಕಾಡಿದಳು ಪತಿಯನ ಕ್ಷಣದಿಯೇ, ಬೇಡಿದಳು ಕಂದನಿಗೆ ಈ ತೆರದಿಯೇ. ಆ
ಸ್ವಾಮಿ, ನನ್ನ ಬೆವರಹನಿ ಎನ್ನುವುದು ಭೂಮಿಗೆ ಸ್ಪರ್ಶ ಆದ ಸಂದರ್ಭ ಒಂದು ಜೀವಿ ಎನ್ನುವುದು ಉದ್ಭವಿಸಿತು.
ದೇವಿ, ಹೌದು,
ಹುಟ್ಟಿದ ಜೀವಿ ಯಾವುದು ಎನ್ನುವ ಹಾಗೆ ಯೋಚಿಸಿ, ಹೌದು, ಅದರಲ್ಲಿಯೂ ಗಂಡು ಶಿಶು
ಮಗು. ಹಾ, ಅದಿರಲಿ.
ನನ್ನನ್ನು ನೋಡ್ತಾ ಇದ್ದಾನೆ ಆ ಮಗು, ಅವನನ್ನು ನಾನು ನೋಡ್ತಾ ಇದ್ದೇನೆ.
ಹಾ ಹಾ,
ಆದರೆ ಅವನಿಗೆ ಕಣ್ಣು ಕಾಣ್ತಾ ಉಂಟು ಬಿಟ್ಟರೆ ಕಣ್ಣಿನಲ್ಲಿ ದೃಷ್ಟಿ ಕಾಣುವುದಿಲ್ಲ.
ಕಣ್ಣಿದೆ, ಇರಬೇಕಾದ ಜಾಗದಲ್ಲಿ ಕಣ್ಣಿದೆ ಗುರುತಿಗಾಗಿ, ಆದರೆ ಇದು ಕಾಣಿಸ್ತಾ ಇಲ್ಲ, ದೃಷ್ಟಿ ಇಲ್ಲ.
ಉಂಟು, ಹೌದು, ದೃಷ್ಟಿ ಇಲ್ಲ. ಸ್ವಾಮಿ,
ಚಲನ ವಲನದಿಂದ ಅರ್ಥ ಆಯ್ತು,
ವ್ಯಕ್ತಿಯಾಗಲಿ ಶಕ್ತಿಯಾಗಲಿ ಅವರಿಗೆ ದೃಷ್ಟಿ ಇಲ್ಲ ಅಂತ ಆದ್ರೆ ಆತ ಅಲ್ಲ ಇದ್ದೂ ಸತ್ತ ಹಾಗಲ್ವಾ?
ಕುರುಡ ಅಂತ ಹೇಳುದು. ಹೌದು.
ಅದಕ್ಕಾಗಿ ಅವನಿಗೆ ದೃಷ್ಟಿ ಕೊಡಬೇಕು.
ಹಾ, ಓ,
ಅಷ್ಟೇ, ನೀವು ದೃಷ್ಟಿ ನೀಡಬೇಕು. ಅಷ್ಟೇ ಅಲ್ಲ ಸ್ವಾಮಿ, ಆತ ಅಜೇಯನಾಗಬೇಕೆನ್ನುವ ಹಾಗೆ ವರವನ್ನೂ ನೀವು ಅನುಗ್ರಹಿಸಬೇಕು.
ಮತ್ತೆ
ನನ್ನ ಆಸೆ ಸ್ವಾಮಿ, ಅನುಗ್ರಹಿಸಿ ಮಗನಿಗೆ ಹೆಸರು ಇಡಬೇಕು.
ಜೊತೆಗೆ ಅವನಿಗೊಂದು ಹೆಸರಾಗಬೇಕು. ಸತ್ಯ ಹೇಳ್ತೇನೆ, ನಮಗೆ ಎಷ್ಟು ಜನ ಮಕ್ಕಳಿಲ್ಲ ಅಲ್ವಾ?
ಓ, ಆ ಇಲ್ಲ,
ಒಂದಾದರೂ ನೀನು ಹಡ್ದದ್ದುಂಟ? ಇಲ್ಲ ಅಲ್ಲ.
ಇಲ್ಲ ಇಲ್ಲ, ಏ ಓ, ಇದ್ದಾರೆ, ಹೌದು,
ಮಕ್ಕಳು ಸುಳ್ಳಲ್ಲ ಅಲ್ವಾ? ಗಣಪನೂ ಹೌದು, ಷಣ್ಮುಖನೂ ಹೌದು, ವೀರಭದ್ರನು, ಬಹಳ ಮಂದಿಗಳಿದ್ದಾರೆ.
ವೀರಭದ್ರನ ಹೌದು, ಹೌದು, ಆ
ಇವನು ಹಾಗೆ, ಇವನ ಆಕಾರಕ್ಕೆ ಸರಿಯಾದ ಹೆಸರನ್ನಿಡಬೇಕು, ಜೊತೆಗೆ ದೃಷ್ಟಿ ಕೊಡಬೇಕು, ಆಮೇಲೆ ಅನುಗ್ರಹಿಸಬೇಕು.
ಆ ಹಾ ಕೊಡಬೇಕು, ಅಜೇಯನಾಗಬೇಕು.
ಅದೇ ಗೊತ್ತಾಯ್ತು, ಅನುಗ್ರಹಿಸುವುದಂದ್ರೆ ಅದೇ.
ಹಾ ಹೌದು.
ಹಾ,
ಗಿರಿಜೆಯಾಡಿದ ಮಾತನಾಲಿಸಿಯೇ, ಗಿರಿಜೆಯಾಡಿದ ಮಾತನಾಲಿಸಿಯೇ, ಹರನಾಕ್ಷಣ ಯೋಚಿಸುತ್ತಾ, ಮತ್ತವಗೆ ನೇತ್ರ ಬಲಗಳ ಕರುಣಿಸಿ ಅಂಧಕ ಅಂಧಕನೆಂದ ಬಿಧಾನದ್ಯು ಒರೆದ. ಆ ಆ ಆ
ಗಂಡಸರ ಪರಿಸ್ಥಿತಿ ಯಾರಿಗೂ ಬೇಡ.
ಹ್ಮ್
ಯಾಕಂದ್ರೆ ಸರಿ ಮಾಡ್ಲಿಕ್ಕಾಗದೇ ಇದ್ದ ತಪ್ಪನ್ನು ಹೇಳ್ತಿ ಮಾಡಿ ಮತ್ತೆ ಕಣ್ಣೀರು ಬಿಡಿಯುವುದು.
ಹ್ಮ್ ಹಾ
ಹೇಗಾದ್ರೂ ಮಾಡಿ ಇದೊಂದು ಸರಿ ಮಾಡಿಕೊಡಿ. ಅಲ್ಲ, ಮಾಡದಿದ್ರೆ ನಮಗೂ ಉಪಾಯ ಇಲ್ಲ ಅಲ್ವಾ?
ಮಾಡಲೇಬೇಕು ಸ್ವಾಮಿ. ಹೌದು, ನಮ್ಮ ಮಗನೇ ತಾನೇ ಅವ.
ಅಲ್ಲ ಅಂತ ಹೇಳಲಿಕ್ಕೆ ಹಕ್ಕು ನನಗಿಲ್ಲ.
ಹೌದು.
ಎಲ್ಲಿ
ಹಾ
ಬಯಸಿದರೆ ಏನನ್ನೂ ಕರುಣಿಸಿಕೊಳ್ಳ ಕರು ಕರುಣಿಸುವ ಶಿವನಿಮ ಅಲ್ವಾ?
ಹಾ ಹೌದು, ಅನುಗ್ರಹಿಸ್ತೀರಿ ಗೊತ್ತುಂಟು.
ಹಾ, ಕೊಡೋಣ.
ಹಾ ಹಾ
ಅವನಿಗಿಡುವ ಹೆಸರಿನ ಮೂಲಕವೇ ಅವನು ಹುಟ್ಟು ಹೇಗಿತ್ತು ಎನ್ನುವುದನ್ನು ಪ್ರಪಂಚದ ಬುದ್ಧಿಜೀವಿಗಳು ಅರ್ಥ ಮಾಡಿಕೊಳ್ಳಬೇಕು.
ಹಾ ಹಾ ಹಾ
ಅವನು ಬಲಿಷ್ಠ ಎಷ್ಟೇ ಆಗಲಿ ಹೆಸರದೇ ಅವನಿಗೆ.
ಹಾ ಹಾ ಯಾವುದು?
ಯಾವುದು? ಅಂಧಕ ಅಂದರೆ ಕುರುಡ ಅಂತ ಅರ್ಥ.
ಹಾ ಹುಟ್ಟುವಾಗ
ಇವನಿಗೆ ಕಣ್ಣನ್ನು ದೃಷ್ಟಿಯನ್ನು ಅನುಗ್ರಹಿಸ್ತಾ ಇದ್ದೇನೆ, ಆದರೆ ಹೆಸರು ಮಾತ್ರ ಅಂಧಕನೇ.
ಆ ಹಾ ಅಂದ್ರೆ ಪ್ರಪಂಚವೇ ಅಂಧಕಾರ ಮುಸುಕಿದೆ ಹುಟ್ಟುವಾಗ.
ಹಾ, ಸಂದರ್ಭ ಹಾಗೆ ಮಾಡಿ ಅದು ಕೆಟ್ಟದ್ದು ಹೆಚ್ಚಾದಾಗ ಪ್ರಪಂಚ ಕತ್ತಲೆ ಆಗುವುದು.
ಹೌದೌದು ಹೌದೌದು.
ಹಾ, ತಮಾಸುರ ಆಕಾರಕ್ಕೊಬ್ಬ ಇದ್ದ.
ಸರಿ ಸ್ವಾಮಿ. ಆ ಆ ಆ ಕತ್ತಲೆ.
ತಮ ಅಂದ್ರೆ ಏನು? ಕತ್ತಲೆ ಅಂತ ಅಷ್ಟೇ.
ಹೌದು. ಹ್ಮ್ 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 ಆ
ಹಾಗೆ ಇವನು ಹಾಗೆ ಅಂಧಕ ಕತ್ತಲೆ. ಅವ ಎಲ್ಲೇ ಇದ್ದರೂ ಹೋದಲೆಲ್ಲ ಒಂದು ರೀತಿಯ ವಾತಾವರಣ ಸೃಷ್ಟಿ ಮಾಡ್ತಾನೆ ಎನ್ನುವುದೇ ಅರ್ಥ.
ಸರಿ.
ಆಮೇಲೆ ನೀನು ಬಯಸಿದ ಅಜೇಯತ್ವ ಆಗಲಿ, ಸೋಲಿಲ್ಲದ ಮಗನ, ಆದರೆ ಕೆಟ್ಟತನದಿಂದ ಶಿವನ ಸುತನೆಂಬ ಅಪಕೀರ್ತಿಯನ್ನು ಮಾತ್ರ ತರಬೇಡ.
ಆ ಹೌದು. ಹ್ಮ್ ಆ ಆ ಆ ಆ ಆ ಆ
ನನಗನ್ನಿಸ್ತದೆ ಈ ಕೈಲಾಸದ ನೋಡು, ಒಬ್ಬನಿಗೆ ಕೈಯಿಲ್ಲ, ಒಬ್ಬನಿಗೆ ಕಾಲಿಲ್ಲ, ಒಬ್ಬನಿಗೆ ಕಣ್ಣಿಲ್ಲ, ಇಂತಹ ವಿಕೃತ ಪ್ರಮ ಪ್ರಮಥಗಣಗಳು ಅಲ್ವೇ?
ಆ ಆ ಹ್ಮ್ ಇಲ್ಲ ಇಲ್ಲಪ್ಪ.
ಯಾರಲ್ಲಾದರೂ ದ್ವೇಷ ಉಂಟ, ವೈರ ಮನೋಭಾವಗಳುಂಟ? ಎಲ್ಲವ ಶುದ್ಧವಾದ ಮನಸ್ಸಿನಿಂದ ಶಿವನನ್ನು ಧ್ಯಾನಿಸುತ್ತಾ ಇದ್ದಾರೆ.
ಆ ಆ
ಆದ್ದರಿಂದ ಇವರೆಲ್ಲರೂ ಹರಣಗಳ.
ಆ
ಅವನ ಕಣ್ಣಿನ ಚಲನ ನೋಡಿದರೆ ಈ ವಾತಾವರಣಕ್ಕೆ ಹೊಂದೋದಿಲ್ಲ.
ಆ ಹಾಗಾದ್ರೆ
ಹಾಗಾದ್ರೆ ಇಲ್ಲಿ ಇರುವುದು ಬೇಡ ಅಂತ ಅರ್ಥ.
ಅಯ್ಯೋ, ಮತ್ತೆಲ್ಲಿರುವುದವ?
ಹೌದು.
ಹಾ ಹಾ
ಓ, ಅಲ್ಲಿ ನೋಡು, ಹಿರಣ್ಯಪುರ ಅಂತ ಒಂದು ಪುರ ಇದೆ.
ಹಿರಣ್ಯಪುರ.
ರಾಕ್ಷಸನ ಅಧಿಕಾರಿ ವಿಪ್ರಚಿತ್ತಿ ಎನ್ನುವನ ಆಳ್ವಿಕೆಯ ಕಾಲ.
ಆ ಆ
ಇವನನ್ನು ಅಲ್ಲಿಗೆ ಕೊಂಡು ಹೋಗಿ ಬಿಡೋಣ. ಅವನ ಲೀಲೆಯನ್ನು ಅಥವಾ ಅಟ್ಟಹಾಸವನ್ನು ಇಲ್ಲೇ ಇದ್ದು ನೋಡೋಣ.
ಆ
ಇಂತೀ ಪರಿಯಲಿ ವರುಷಗಳು ಕಳೆಯಲ್ಕೆ ವಿಪ್ರಚಿತ್ತನ ತರಳ ನೆನೆಸುತ್ತ ಮತ್ತೆ ಪಂಚ ಸೋದರರ ಪಡೆಯುತ ದೈತ್ಯ ಅಸುರರೆಂದೆನಿಸಿಯೇ ಧರೆಯೊಳಗೆ ಇತ್ತ ಹಿರಣ್ಯಪುರದೊಳು ದೈತ್ಯಾಂಧಕ ಓಲಗ ಗುಟ್ಟ ಪರಿಯ ಏನೆಂಬೆ ಮೇರೇವ ಪುರದೊಳು ದೈತ್ಯ ಮೇರೆವ ಪುರದೊಳು ದೈತ್ಯಾಂಧಕ ಮೇರೆವ ಪುರದೊಳು ದೈತ್ಯ ಅಂಧಕಾಸುರ ಕುಲಗಳ ಮಧ್ಯೆ ಶೋಭಿಸೆ ಗತ್ತಿನಿಂದಲೇ ಅತ್ತಿಯೊಳಗೆ ಮತ್ತೆ ಒರೆದ ತೈ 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 ನೋಡಿದೆ ಏನೋ ಸುಂದ ತೈಯತ್ತದಿಂದತ್ತ ದಿತ್ತ ತೈಯತ್ತ ತೈ ತೈಯತ್ತ ತಾದೆ ತೈಯತ್ತ ತೈ ಆ ಇದರಿಂದತ್ತ ನೋಡಿದೆ ಏನೋ ಸುಂದ ನೋಡಿದೆ ಏನೋ ನೋಡಿದೆ ಏನೋ ಸುಂದ ನೋಡಿದೆ ಏನೋ ವೈಭವಗಳ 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 ನೋಡಿದೆ ಏನೋ ನೋಡಿದೆ ಏನೋ ನೋಡಿದೆ ಏನೋ ನೋಡಿದೆ ಏನೋ ಸುಂದ ಆ ಆ ಅಸುರ ಸೋದರರೆಲ್ಲ ಕ್ಷೇಮವಾಗಿರುವರೆ ಅಸುರ ಸೋದರರೆಲ್ಲ
ನಮ್ಮವರೆಲ್ಲ ಕ್ಷೇಮವಾಗಿದ್ದಾರ ಅಂತ.
ಅಸುರ ಸೋದರರೆಲ್ಲ
ಅಸುರ
ಅಸುರ ಸೋದರರೆಲ್ಲ, ಅಸುರ ಸೋದರರೆಲ್ಲ ಕ್ಷೇಮವಾಗಿರುವರೆ, ಕ್ಷೇಮವಾಗಿರುವರೆ, ಕ್ಷೇಮವಾಗಿರುವರೆ. ಬಾರಯ್ಯ ಬಾರಯ್ಯ, ಬಾ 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 ಬಾ, ಕೋಳಿ ಕೋಳಿ.
ಬಾರಯ್ಯ
ಬಾರಯ್ಯ ಬಾರಯ್ಯ ಬಾರಯ್ಯ, ಈಗ ನಡೆದ ಸಂಗತಿಯನೇ ನೋಡಿದೆ ಏನು ಸುಂದರ. ಆ ಆ ಆ ಆ ಅಸುರ ಸೋದರರೆಲ್ಲ ಕ್ಷೇಮವಾಗಿರುವರೇ, ಕ್ಷೇಮ ಆಗಿರುವರೇ. ಬಾರಯ್ಯ ಬಾರಯ್ಯ, ಬಾ ಬಾ ಬಾರಯ್ಯ, ಪೇಳಿಗ ನಡೆದ ಸಂಗತಿಯನೇ ನೋಡಿದೆ ಏನು ಸುಂದರ. ಆ ಆ ಆ ನೋಡಿ ಏನೋ ಸುಂದರ ವೈಭವಗಳ ನೋಡಿದೆ ಏನೋ ಸುಂದರ. ಆ
ಸುಂದ,
ಒಡೆಯ.
ನೋಡಿದೆಯೇನೋ?
ಹ,
ಏನನ್ನ ಹಾಗಾದ್ರೆ?
ಏನು?
ನಾವು ನೋಡ್ತಾ ಇದ್ದೇವೆ, ನಮ್ಮನ್ನೂ ನೋಡ್ತಾ ಇದ್ದಾರೆ.
ಹ, ಹೌದು,
ಪರಸ್ಪರವಾದಂತಹ ಹೊಂದಾಣಿಕೆ, ಪ್ರೋತ್ಸಾಹ ಇದ್ರೆ ತಡ ಆದ್ರೂ ಬೇಗನೆ ಆಗ್ತದೆ, ಬೇಗ ಆದ್ರೂ ತಡ ಆಗ್ತದೆ.
ಹ, ಹೌದು ಹೌದು.
ಇದಕ್ಕೆ ಹೊಂದಾಣಿಕೆ ಹೇಳುವುದು. ತಡ ಆಯ್ತಾ ಇವತ್ತು?
ಇಲ್ಲಪ್ಪ, ಬೆಳಗಾಗ್ಲಿಕ್ಕೆ ಇನ್ನೂ ಭಾಳ ಸಮಯ ಉಂಟು.
<laughs> ಇದು ವಿಪ್ರಚಿತ್ತಿ ನನ್ನ ಅಪ್ಪ, ಹಿರಣ್ಯಪುರದ ಸರ್ವಾಧಿಕಾರಿ ದೈತ್ಯ ಅಂಧಕನಿಗೆ ಜಯವಾಗಲಿ ಎನ್ನುವ ಜಯಘೋಷ
ಹಾ ಹಾ ನೀವು ಓಲೆಗೆ ಕೊಟ್ಟ ತಕ್ಷಣ ಜಯಕಾರ.
ಏನ ಈ ಕುಂಬಿನಿಯಿಂದ ಅಂಬರದವರೆಗೆ ಮೊಳಗುತ್ತಾ ಇದೆ.
ಹಾ ಹೌದು.
ಕುಂಬಿನಿ ಬಾಯಿ ಬಿರಿಯುವ ತರದಲ್ಲಿ ಮೊಳಗುತ್ತಾ ಇದೆ.
ಹಾ
ಇದಕ್ಕೆ ಕಾರಣ ಈ ಅಂಧಕನ ದಕ್ಷ ಆಡಳಿತ ಎಂಬುದರಲ್ಲಿ ಅನುಮಾನವೇ ಬೇಡ.
ಹಾ ಖಂಡಿತ.
ಹರುಷೋದ್ಗಾರ ಕಂಡು ಬರ್ತಾ ಇದೆ.
ಹಾ ಹೌದು.
ನೋಡಿದ್ಯಾ, ಹೊಸ ಹೊಸಬರೆಲ್ಲ ಬಂದಿದ್ದಾರೆ ನಮ್ಮ ಸಭೆಗೆ ಅಲ್ವಾ?
ಹಾ ಹಾ
ಅಲ್ಲಲ್ಲಿಯೇ ಮುಗುಳ್ನಗೆಯನ್ನು ಸೂಸ್ತಾ ಇದ್ದಾರೆ. ಇನ್ನು ನಿನ್ನ ಬಗ್ಗೆ ಹೇಳುವುದಾದ್ರೆ, ಜನ್ಮದ ಆರೋಗ್ಯ ಒಡನಾಡಿಯಾಗಿ ಬೆಳೆದವ ನೀನು, ಎಲ್ಲವನ್ನೂ ಬಲ್ಲವ, ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಕರಗತ ಮಾಡಿಕೊಂಡವ ನೀನು.
ಹಾ ಹೌದು. ಹಾ ಹಾ ಹೌದಪ್ಪ.
ನಮ್ಮ ಬಗ್ಗೆ ಏನಾದರೂ ಸುದ್ದಿ ಉಂಟಾ?
ಹಾ ಅಂದಾಗೆ ಎಲ್ಲ ಕಡೆ ತಿರುಗಾಟ ಮಾಡಿದಾಗ ಅಂಧಕನಿಗೆ ಸರಿ ಇಲ್ಲ ಅನ್ನೋ ಪ್ರಚಾರ ಉಂಟು.
ಹಾ ಹಾ ಯಾವ ಸತ್ತವ ಹೇಳಿದ್ದು?
ನಾ ಕೇಳಿದೆ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಕೇಳಿದೆ.
ಏ ಗೊತ್ತಾಯ್ತು ಅಂದ್ರೆ ಇಲ್ಲ ಅಂತಲೇ ಅಲ್ವಾ?
ಅಲ್ಲ, ಸರಿ ಸಮ ಇಲ್ಲ ಅಂತ.
ಸರಿ ಮತ್ತು ಸಮ ಇಲ್ಲ ಅವಸರದಲ್ಲಿ ಅಷ್ಟಷ್ಟಾಗ ಹೋಗ್ತದೆ.
ಹೌದು.
ಆಮೇಲೆ
ಅಂದ್ರೆ ಎಲ್ಲ ಕಡೆಗೂ ನಿಮ್ಮ ಪ್ರಚಾರ ಉಂಟು.
ಹಾ
ಹಾಗೆ ನಿಮ್ಮ ಸಹೋದರರ ಬಗ್ಗೆ.
ಹೌದು.